ಒಂಬತ್ತು ಪಿ ಕೆ ಪಿ ಎಸ್ ಗೋಕಾಕ್ ತಾಲೂಕಿನಲ್ಲಿ ಏನದಾವಲ್ಲ, ಇವು ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಯಾವಾಗ ಅದನ್ನ ಎಸ್ಟಾಬ್ಲಿಷ್ ಮಾಡುವಾಗ ತಮ್ಮ ಬೇನಾಮಿ ಹಣವನ್ನ ಈ ಪಿ ಕೆ ಪಿ ಎಸ್ ಅನ್ನ ರೆಡಿ ಮಾಡಿ ತಮ್ಮ ಬೇನಾಮಿಯನ್ನ ಹಣವನ್ನ ಹೋಗಿ ಆ, ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆಯಲ್ಲಿ ಅದು ಇನ್ವೆಸ್ಟ್ ಮಾಡಿದ್ರು. ಸುಮಾರು ಎಂಟು ಪರ್ಸೆಂಟ್ ಶೇರ್ ಇನ್ನೂ ಡಾಕ್ಯುಮೆಂಟ್ ಒಳಗ ಹಳಿ ಡಾಕ್ಯುಮೆಂಟ್ ತೆಗೆದು ನೋಡಿದ್ರೆ ಈ ಪಿ ಕೆ ಪಿ ಎಸ್ ಹೆಸರ್ಲಿ ಅದಾವ. ಮತ್ತ ಇವತ್ತು ಗೋಕಾಕ್ನಲ್ಲಿ ಆ ಲಿಸ್ಟ್ ಮೊದಲು ಸೋಷಿಯಲ್ ಮೀಡಿಯಾದಾಗ ಬಿಟ್ಟಿದ್ದೀನಿ. ಆ ಲಿಸ್ಟ್ನಾಗ ಊರಾಗ ಅವ್ರಿಗೆ ಗೊತ್ತೇ ಇಲ್ಲ ಇಂತ ಪಿ ಕೆ ಪಿ ಎಸ್ ಅದಾವ ಅಂತ ಹೇಳಿ. ಇನ್ನೂವರೆಗೂ ಯಾರೂ ಸಾಲ ಕೊಡ್ತಾ ಇಲ್ಲ. ಮತ್ತ ಅದ್ರ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರಿ ಎಂಕ್ವೈರಿ ಅದಾವ. ಹಿಂಗಿದ್ದಾಗ ನಾವು ಡಿ ಸಿ ಸಿ ಬ್ಯಾಂಕಿಗೆ ಅದ್ರ ಬಗ್ಗೆ ಪತ್ರ ಬರೆದೀವಿ, ಇವೇನು ಇದ್ರ ಬಗ್ಗೆ ನಮಗ ಮಾಹಿತಿ ಕೊಡ್ರಿ ಅಂತ ಹೇಳಿ. ಆ, ಇನ್ನೂವರೆಗೂ ಡಿ ಸಿ ಸಿ ಬ್ಯಾಂಕ್ನವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇಲ್ಲ.
ಸರ್, ಎಷ್ಟು ಬ್ಯಾಂಕ್ ಟೋಟಲ್?
ಸುಮಾರು ಒಂಬತ್ತು ಪಿ ಕೆ ಪಿ ಎಸ್ ಬ್ಯಾಂಕ್ಗಳು.
ಸರ್, ಈಗ ಗೋಕಾಕ್ದಾಗ ಅಷ್ಟೇ ಇದಾವ, ಮತ್ತೆ ಬೇರೆ ಬೇರೆ ಕಡೆ ಇದಾವ?
ಇಲ್ಲ, ನಮಗ್ ಕಂಡು ಬಂದಿದ್ದು ಗೋಕಾಕ್ನಲ್ಲಿ ಪಿ ಕೆ ಪಿ ಎಸ್ ಕಂಡು ಬಂದಿದ್ದು.
ಎದಕ್ಕೆ ಯೂಸ್ ಮಾಡ್ತಾರೆ ಸರ್ ಎಲೆಕ್ಷನ್ ಟೈಮ್ ಅಷ್ಟೇ ಯೂಸ್ ಮಾಡ್ತಾರೆ?
ಇವನ್ನ ಎಲೆಕ್ಷನ್ ಅಲ್ಲಿ ವೋಟ್ಗಳನ್ನ ಮಾಡಿ ಗೆಲ್ಲಲಿಕ್ಕೆ ಮಾಡುವಂಥದ್ದು. ಮತ್ತ ಇದು ಆಗಲೇ ಹೇಳಿದ್ನಲ್ಲ, ಇದರಲ್ಲಿ ದುಡ್ಡು ಹಾಕಿ, ಯಾಕಂದ್ರೆ ಇದು ಯಾವುದೇ ಆರ್ ಬಿ ಐ ಗೈಡ್ಲೈನ್ಸ್ ಒಳಗೆ ಬರುವುದಿಲ್ಲ ಯಾವ ಪಿ ಕೆ ಪಿ ಎಸ್ ಬ್ಯಾಂಕ್ಗಳು. ಹಿಂಗಾಗಿ ತಮ್ಮ ಬೇನಾಮಿ ಹಣವನ್ನು ಇದ್ರ ಹಾಕಿ ಫ್ಯಾಕ್ಟರಿ ಎಸ್ಟಾಬ್ಲಿಷ್ ಮಾಡೋದು ಬಹಳ ಒಂದು ಸರಳವಾದಂತ ವಿಧಾನ ಆಗಿದೆ.
ಯಾವ ರೀತಿ ಮುಂದೆ ಏನು?
ಏನ್ ತನಿಖೆ ಆಗ್ಬೇಕಂತ್ರಿ ಸರ್?
ಇದು ಇಡೀ ತನಿಖೆ ಆಗಿದೆ ಖರೆ, ಯಾಕೆ ಇವರು ಇದನ್ನ ಫರ್ದರ್ ಮಾಡ್ತಾ ಇಲ್ಲ ಅನ್ನುವಂಥದ್ದು.
ಏನ್ ಬೇಡಿಕೆ ಸರ್?
ಮತ್ತ ಇದು ನೋಡ್ರಿ, ಹಗರ್ನ ಒಳಗೆ ಹಗರ್ನ ಅಂತಾರೆ ಇದು.
ಏನ್
ಈಗ ಆಲ್ರೆಡಿ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಎನ್ ಇದು ಎನ್ ಸಿ ಎಲ್ ಟಿ ಹೋಗಿ ಅದನ್ನ ಇನ್ನೊಂದು ಬೇನಾಮಿ ಕಂಪನಿ ಯಾವುದು ನರಸಿಂಹ ಲಕ್ಷ್ಮಿ ಕಂಪನಿ, ಅದನ್ನ ಮೊನ್ನೆ ಶಾಸಕರು ಅದು ತಪ್ಪು ಹೆಸರು ಕೊಟ್ಟರು. ನರಸಿಂಹ ಲಕ್ಷ್ಮಿ ಕಂಪನಿ ಇದು ಬೇನಾಮಿ, ಕೇವಲ ಆರು ತಿಂಗಳಂತ ಕಂಪನಿ. ಆ ತಿಂಗಳಿಗೆ ಆರು ತಿಂಗಳಂತ company N C L T ಹೋಗಿ ಈ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆನ ಸುಮಾರು ನೂರ ನಲವತ್ತು ಅಥವಾ ನೂರ ಅರವತ್ತು ಕೋಟಿ ತಗೊಂಡದ. ಅದನ್ನ ಇವತ್ತು ಬ್ಯಾಂಕ್ನವರು ಕ್ವಶನ್ ಮಾಡಿದ್ರ ಅದನ್ನ ಮುನ್ನೂರ ಅರವತ್ತು ಮೂವತ್ತು ಕೋಟಿ ವ್ಯಾಲ್ಯೂಯೇಷನ್ ಮಾಡ್ತಾರೆ. ಹೆಂಗ ಮಾಡ್ತಾರ? ಮತ್ತ ಅದಕ್ಕ ನೂರ ಅರವತ್ತು ಕೋಟಿ ಲೋನ್ ಕೊಡ್ತಾರ. ಇದು ಏನ್ ಕ್ಯಾಲ್ಕುಲೇಷನ್? ಸಾಮಾನ್ಯ ಜನರಿಗೇನೋ ಇದು ಒಂದು ಹಗರಣ ಮತ್ತು ಇದು ವ್ಯವಸ್ಥಿತವಾಗಿ ಬ್ಯಾಂಕನ್ನ ಮುಳುಗಿಸುವಂತದ್ದು ಒಂದು ತಂತ್ರ ಅಂತ ತಿಳಿದು ಬರ್ತದೆ.
ಎಲ್ಲ ಸದಸ್ಯರಲ್ಲಿ ವಿನಂತಿ, ತಾವು ಆಸನ ಗ್ರಹಣ ಮಾಡಿ.
ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ
ಒಂದ್ ಐದು ಮಿನಿಟ್
ನೂರ ಏಳನೇ ಆಮೇಲೆ ಆಮೇಲೆ ಜರ ಮೊನ್ನೆ ಹೊಂಟಿದಾರೆ.
ಸರ್, ಒಂದ್ ಎರಡು ಮಿನಿಟ್ ರೀ, ನಾ ಮಾತಾಡೋ ಮಟ ನಾ ಮಾತಾಡಿದ ಮ್ಯಾಗ ನೀವು ಮಾತಾಡ್ರಿ.
ಅಲ್ಲಿಗೆ ಚಾಲೂ ಆಗಿ ಸಭಾ ನಮ್ಮ ಟೈಮ್ ಕೊಟ್ಟಿತ್ತು, ಟೈಮ್ ಕೊಟ್ಟಿತ್ತು ನಿಮಗೆ.
ಸರ್, ಚಾಲೋ ಇಲ್ರಿ, ನಾನು ಚಾಲೋ ಮಾಡಿದೇನಲ್ಲ ಈಗ. ಒಂದ್ ಐದು ಮಿನಿಟ್ ತಡ್ರಿ, ಅವ್ರ ಅವಕಾಶ ಕೊಟ್ಟೈತಿ.
ಹಾಂ, ಹೇಳಿ ಹೇಳಿ.
ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲೆದಾಗು ನಮ್ದು ಒಂದು ಸಕ್ಕರೆ ಕಾರ್ಖಾನೆ ಐತಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಒಳಗ.
ಹ್ಞೂ
ಈ ಅಲ್ಲೂ ನಾಲ್ಕೈದು ಡೈರೆಕ್ಟರ್ ಬರ್ತಾರೆ.
ಹ್ಞೂ
ಬೆಳಗಾವದಾತು, ಖಾನಾಪುರ ಆತು, ಕಿತ್ತೂರು ಆತು, ಬೈಲಹೊಂಗಲ, ಇಲ್ಲಿ ಎಲ್ಲ ಕಬ್ಬು ಹಚ್ಚತಕ್ಕಂಥ ರೈತರದರು. ಅದಕ್ಕೂ ಒಂದು ಐವತ್ತು ಅರವತ್ತು ಕೋಟಿ ರೂಪಾಯಿ ಸಾಲ ಕೊಡ್ರಿ, ಮನವಿ ಮಾಡ್ಕೋತೇನೆ ನಾನು. ಯಾಕಂದ್ರೆ ಈಗ ಎಲ್ಲಿ ಹೋದ್ರು ಸಾಲ ಸಿಗತ್ತಿಲ್ಲ ಅನ್ನತ್ತಾರು, ಎಲ್ಲರೂ ಇದ್ದವ್ರು ಅದಾರಿ. ಹೆಂಗೆ ಹೆಂಗೆ ಎಲ್ಲೆಲ್ಲಿ ಕೊಡತ್ತಾರಲ್ಲ, ನಮ್ಮ ಕಾರ್ಖಾನೆಗೆ ಕೊಡ್ರಿ. ಈ ಅವಧಿ ಮುಗಿಯೋದ್ರೊಳಗಾಗಿ ನೀವು ಒಂದು ಐವತ್ತು ಅರವತ್ತು ಕೋಟಿ ರೂಪಾಯಿ ಕೊಡ್ರಿ, ಅಲ್ಲಿ ರೈತರು ಬದುಕ್ತಾರೆ, ಆ ರೈತರ ರೊಕ್ಕ ಐತಿ, ರೈತರು ಬದುಕ್ತಾರೆ ಅನ್ನುವಂಥ ಮನವಿಯನ್ನು ಹೇಳ್ತೇನೆ. ಆಮೇಲೆ ಸರ, ರಾಷ್ಟ್ರಗೀತೆ ಮತ್ತು ರೈತ ಗೀತೆ ಈ ಚಾಲುವಾದಾಗ ನೀವು ಏಕ ಲಗಾವ್ ಬರಾಕತ್ತೀರಿ. ಒಂದ್ ಸ್ವಲ್ಪ ಎಲ್ಲಿ ಅಂದ್ರ ನಮಾಜ್ ಮಾಡೋರು ನೋಡ್ರಿ, ಯಾರಾರ ಹಿಂಗಿರ್ತಾರೆ ನಮಾಜ್ ಚಾಲೂ ಆತಂದ್ರ ನೀವು ರಾಷ್ಟ್ರಗೀತೆ ಆತು ರೈತ ಗೀತೆ ಆತು ಬರುವಾಗ ನೀವು ಎಲ್ಲಿ ಇರ್ತಾರಲ್ಲ ಅಲ್ಲಿ ನಿಲ್ಲುವಂತ ಪ್ರವೃತ್ತಿಯನ್ನ ಕಲ್ಕೋಬೇಕು ನೀವು.
ರೈ ರೈತ ರೈ ಇದೋಡ್ರಿ ಇಲ್ಲ ಇಲ್ಲ ನಿಮ್ಗೆ ಗೊತ್ತಿಲ್ಲ ಕೇಳ್ರಿ, ರೈತ ಗೀತೆಗೆ ಪ್ರೋಟೋಕಾಲ್ ಇಲ್ಲ.
ಮೊದಲು ಹೇಳ್ತೇನೆ, ನೀವು ಸಹೋದರ ಯೋಧರಾಗಿದ್ದೀರಿ, ಇದನ್ನಾಗಿದ್ದೀರಿ.
ಕನ್ನಡ ನಾಡುಗೀತೆ ನಾಡುಗೀತೆಗೆ ನಾಡುಗೀತೆಗೆ ಏಕ
ಇಲ್ಲ ಅಂದ್ರೂ ನೀವು ಮಾಡ್ಕೋಬೇಕ್ರಿ. ರೈತರಿಂದ ಇಷ್ಟ ಬೆಳವಣಿಗೆ ಆಗೈತಿ ನಿಮ್ಗೆ. ನಾವು ಪಾಠ ಹೇಳುವಂತ ಅವಶ್ಯಕತೆ ಇಲ್ಲ.
The Belagavi ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ.
ಹ್ಮ್ ಹೇಳತ್ತೇನೆ ನಾನು.